Hi guys, welcome back to our channel. ಇವತ್ತು ಸ್ವಲ್ಪ ಜಾಸ್ತಿ ಸ್ಲೋ ಆಗಿ ಮಾತಾಡ್ತಾ ಇದ್ದೀನಿ, ಯಾಕಂದರೆ ನೈಟ್ ಆಗಿದೆ, ತುಂಬ ಹೊತ್ತಾಗಿದೆ. ಎಷ್ಟೀಗ ಟೈಮು?
ಹತ್ತು ಗಂಟೆ.
ಹತ್ತು ಗಂಟೆ ಆಗಿದೆ ಗೈಸ್. ಅದು ಇದು ಕೆಲಸ ಅಂದ್ಕೊಂಡು ನಾವು ಊಟ ಮಾಡೋದೇ ಮರ್ತೋಗ್ಬಿಟ್ಟಿದ್ದೀರಿ. ಇವಾಗ
ಮರ್ತೋಗಿಲ್ಲ, ಲೇಟ್ ಆಗುತ್ತೆ.
ಹೊಟ್ಟೆ ಬೇರೆ ಹಸಿತಾ ಐತೆ ಸರಿಯಾಗಿ. ಮಳೆ ಬೇರೆ ಬರ್ತೈತೆ ಆಚೆ. ಇವಾಗ ಆಚೆ ಹೋಗೋಕ್ಕಾಗಲ್ಲ ನಾವು. ಇವಾಗ ಅರ್ಜೆಂಟಾಗಿ ತಿನ್ಬೇಕಂದ್ರೂ ಅದು ಬೇರೆ ಖಾರ ಖಾರವಾಗಿ ತಿನ್ಬೇಕು ಅನಿಸ್ತೈತೆ.
ಆಚೆ ಎಲ್ಲೂ ಹೋಗೋಕ್ಕಾಗಲ್ಲ.
ಅದಕ್ಕೆ ಇವಾಗ ಒಂದು ರೀಲ್ಸ್ ನೋಡಿದ್ರಿ, ಅದು ಮಾಡೋಣ ಅಂತ ಹಂಗೆ ವೀಡಿಯೋನು ಮಾಡ್ಕೊಳೋಣ ಅಂತ ಮಾಡ್ತಾಯಿದ್ದೀರಿ. ಯಾಕಂದರೆ ನಾಳೆಗೆ ಅಪ್ಲೋಡ್ ಮಾಡೋಕ್ಕೆ ವೀಡಿಯೋ ಏನಿಲ್ಲ. ಸೊ ಅದಕ್ಕೆ ಇದನ್ನೇ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು. ಟೇಸ್ಟ್ ನನಗೂ ಹೇಗೆ ಬರುತ್ತೆ ಅಂತ ಗೊತ್ತಿಲ್ಲ, ಬಟ್ ತುಂಬ ಚೆನ್ನಾಗಿದೆ ಅಂತ ರೀಲ್ಸಲ್ಲಿ ನೋಡಿದೆ. ಅದಕ್ಕೋಸ್ಕರ ಈಗ ಟ್ರೈ ಮಾಡೋಣ. ಅದಕ್ಕೆ ಏನೇನು ಬೇಕು ಈಗ ಐಟಮ್ ಫಸ್ಟು ಎಲ್ಲ ರೆಡಿ ಮಾಡ್ಕೊಳೋಣ ಆಯಿತಾ. ಇದು ಇದು ಎಂಥ ಟೈಮಲ್ಲಿ ಯೂಸ್ ಆಗುತ್ತೆ ಅಂದರೆ ಮಳೆಗಾಲದಲ್ಲಿ ಚಳಿ ಚಳೀಲಿ ಸ್ಪೈಸಿ ಸ್ಪೈಸಿಯಾಗಿ ಬಾಯಿಗೆ ಹಾಕೊಳಕ್ಕೆ ಚೆನ್ನಾಗಿರುತ್ತೆ.
ಹ್ಞೂ, ಚಳಿ ಚಳಿ ಬಿಸಿಗೆ ಖಾರ ಖಾರ ಹಾಕ್ಕೊಬೇಕಂದ್ರೆ ಮಾಡ್ಕೋಬೇಕು.
ಹಾಂ, ಬಿಸಿ ಬಿಸಿ ಅನ್ನಕ್ಕೆ ಆ ಗೊಜ್ಜು ಹಾಕ್ಕೊಂಡು ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಅದು ಬರೀ ಗ್ರೈಂಡ್ರಲ್ಲೇ ಜಾಸ್ತಿ ಕೆಲಸ ಇರೋದು. ಬನ್ನಿ ಮಾಡೋಣ. ಏನೇನು ಐಟಮ್ಸ್ ಅಂತ ಇವಾಗ ಹೇಳ್ತೀನಿ. ಕೇಳಿಸ್ತಿರುತ್ತಾ ವಾಯ್ಸು?
ಹ್ಞೂ,
ಗೈಸ್, ಇದ್ರ ಹೆಸರು ಬಂದ್ಬಿಟ್ಟು ಟೊಮೊಟೊ ಕೊತ್ತಂಬರಿ ಪಚಡಿ ಕರೆಕ್ಟ್ ತಾನೆ?
ಕೊತ್ತಂಬರಿ ಪಚಡಿ,
ಟೊಮೊಟೊ ಕೊತ್ತಂಬರಿ ಪಚಡಿ ಅಂತೆ. ಸೊ ಇದಕ್ಕೆ ಏನೇನು ಬೇಕು ಅಂದರೆ ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಎಳ್ಳು. ಇದನ್ನು ಈಗ ಫಸ್ಟ್ ನಾವು ತವಾದಲ್ಲಿ ಫ್ರೈ ಮಾಡ್ಕೊಬೇಕು. ಇದಾದಮೇಲೆ ಏನು ಬೇಕಂತ ಆಮೇಲೆ ಹೇಳ್ತೀನಿ. ಫಸ್ಟು ಇದು ಕಡಲೆಬೇಳೆ, ಉದ್ದಿನಬೇಳೆ, ಎಳ್ಳು ಎಳ್ಳುನ ಫಸ್ಟು ತವಾ ಮೇಲೆ ಫ್ರೈ ಮಾಡ್ಕೊಳೋಣ.
ಎಳ್ಳು, Dry fry,
Dry fry dry ಫ್ರೈಯಾ oil ಫ್ರೈಯಾ Fry ಮಾಡ್ಕೋತಾ ಇದ್ದೀನಿ ಆಯಿತಾ?
dry fry.
ಸಾಕಾ?
ಹ್ಞೂ
ಹ್ಞೂ
ಹ್ಞೂ ಸಾಕು.
ಹಾಕ್ಲಾ?
ಹ್ಞೂ,
ಒಂದು ಹಾಕ್ಲಾ?
ಹಾಕು ಹಾಕು, ಪರವಾಗಿಲ್ಲ, ಹಾಕು, ಪರವಾಗಿಲ್ಲ.
ಗೈಸ್, ಈಗ ಕಡಲೆಬೇಳೆ, ಉದ್ದಿನಬೇಳೆ, ಎಳ್ಳು ಮೂರು ಹಾಕ್ಕೊಂಡು ಫ್ರೈ ಮಾಡ್ಕೊಳೋಣ. ಫಸ್ಟು ಸ್ವಲ್ಪ ಎಣ್ಣೆ ಹಾಕೊಳ್ಳಿ, ಏನು ಜಾಸ್ತಿ ಏನು ಬೇಕಾಗಿಲ್ಲ, ಲೈಟಾಗಿ ಹಾಕೊಳ್ಳಿ ಎಣ್ಣೆ. ಗೈಸ್, ಸ್ಮೆಲ್ ಗಮ್ ಅಂತೈತೆ, ಗೊತ್ತು ತಾನೇ ನಿಮಗೆ. ಎಣ್ಣೆ ಹಾಕಿ ಉದ್ದಿನಬೇಳೆ ಕಡಲೆಬೇಳೆ ಹಾಕಿದ್ರೆ ಸ್ಮೆಲ್ಲೇ ಒಂಥರ ಗಮ್ ಅನ್ನುತ್ತೆ.
ಸೊ ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಲೈಟಾಗಿ ರೋಸ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಅದಕ್ಕೆ ಸ್ವಲ್ಪ ಲೈಟಾಗಿ ರೋಸ್ಟ್ ಮಾಡಿಬಿಟ್ಟು ಇದನ್ನು ಸ್ವಲ್ಪ ತಾರಕ್ಕೆ ಇಟ್ಬಿಟ್ಟು ಗ್ರೈಂಡ್ ಮಾಡಬೇಕಿದು. ಅದಾದಮೇಲೆ ಏನು ಹಾಕ್ಬೇಕಂತ ಹೇಳ್ತೀನಿ. ಬಾ ಗೈಸ್, ಇದನ್ನ ಒಂದು ತಟ್ಟೆಯಲ್ಲಿ ಎತ್ತಾಕೊತಾ ಇದ್ದೀನಿ. ಸ್ವಲ್ಪ ನಾನು ಆಯಿಲ್ ಜಾಸ್ತಿ ಸ್ಪ್ರೇ ಮಾಡಿಬಿಟ್ಟೆ ಅನಿಸುತ್ತೆ, ನೀವು ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ. ಅಂದರೆ ಲೈಟ್ ಅಂದರೆ ಲೈಟಾಗಿರಬೇಕು. ಇದು ಆರಕ್ಕಿಟ್ಟಿದ್ದೀನಿ. ಈಗ
ಹಾಕ್ಬಿಡು.
ಈಗ ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ದೀನಿ ಲೈಟಾಗಿ ಲೈಟಾಗಿ ಆಯಿಲ್ ಹಾಕಿ
ಹಾಕು, ಪರವಾಗಿಲ್ಲ, ಮೆಣಸಿನ್ಕಾಯಿ ಹಾಕು.
ಮೆಣಸಿನ್ಕಾಯಿ ಹಾಕೋಣ. ಫ್ರೈ ಆಗಿದೆ ಆಲ್ರೆಡಿ. ಇದಕ್ಕೆ ಟೊಮೊಟೊನೂ ಹಾಕೋಣ. ಹಾಕಿ ಚೆನ್ನಾಗಿ ಫ್ರೈ ಮಾಡೋಣ. ಇದು ಚೆನ್ನಾಗಿ ಫ್ರೈ ಆಗಬೇಕು, ಅದೇ ಇರೋದು ಮೇಯ್ನು.
ಗೈಸ್, ಈ ಥರ ಬರೋ ಬೇಯಬೇಕು ಟೊಮೊಟೊ, ಅಟ್ಲೀಸ್ಟ್ ಇಷ್ಟ ಆಗಿರಬೇಕು.
ಇವಾಗ ಹಾಕ್ಲ ಕೊತ್ತಂಬರಿ?
ಹ್ಞೂ ಇಷ್ಟಾದಾಗ ಕೊತ್ತಂಬರಿ ಬೆಳ್ಳುಳ್ಳಿ ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ.
ಎಕ್ಸ್ಕ್ಯೂಸ್, ಇನ್ನೂ ಸ್ವಲ್ಪ ಮುಂದೆ ಹೋಗು.
ಹ್ಞೂ
ಗೈಸ್, ಇದಕ್ಕೆ ಕೊತ್ತಂಬರಿ ಹಾಕೊಂತ ಕೊತ್ತಂಬರಿನೇ ಜಾಸ್ತಿ ಹಾಕ್ಕೋಬೇಕು.
ಅದಕ್ಕೆ ಇದಕ್ಕೆ ಟೊಮೊಟೊ ಕೊತ್ತಂಬರಿ ಪಚಡಿ.
ಹಚ್ಚಿ ಟೊಮೊಟೊ ಹೆಂಗೆ ಹಾಕ್ಕೊಂತೀರೋ ಹಂಗೆ ಕೊತ್ತಂಬರಿನೂ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು. ಬೇಗನೂ ಆಗುತ್ತೆ ಗೈಸ್. ನೀವು ಬೇಗ ಬೇಗ ಇದು ಮಾಡಿ ಇಟ್ಕೊಂಡ್ರೆ, ನಾವು ವೀಡಿಯೋ ಮಾಡೋದಕ್ಕೆ ಲೇಟ್ ಆಗುತ್ತೆ ಅಷ್ಟೇ.
ನಾವು ಲೋ ಫ್ಲೇಮ್ ಇರೋ ಚಿಕ್ಕ ಸ್ಟವಲ್ಲಿ ಯೂಸ್ ಮಾಡ್ತಾ ಇದ್ದೀವಿ.
ಹ್ಞೂ
ಹೈ ಫ್ಲೇಮ್ ಆಗಿದೆ, ಸಿಕ್ಕಲ ಬೆಂದೋಗಿ ಆಗೋಗ್ಬಿಡ್ತಾ ಇರ್ತೇನೆ.
ಅದಕ್ಕೆ ನಾಲ್ಕು ಬೆಳ್ಳುಳ್ಳಿನೂ ಹಾಕ್ತಾಯಿದ್ದೀನಿ.
ಹ್ಞೂ
ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇನ್ನು ನೆಕ್ಸ್ಟು ಗ್ರೈಂಡ್ ಮಾಡೋದು, ಗ್ರೈಂಡ್ ಮಾಡೋದು ತೋರಿಸ್ತೀನಿ. ಸಾಕ್ಬಿಡು ಗೈಸ್. ಫಸ್ಟು ಇದನ್ನು ಡ್ರೈ ಗ್ರೈಂಡ್ ಮಾಡ್ಕೊಳ್ಳೋಣ.
ಬಿಟ್ಟು ಕೆಳಗಡೆ ಗೈಸ್ ಎಲ್ಲ ಅಲ್ಲಲ್ಲೇ ಇದೆ. ಯಾಕಂದರೆ ನಮ್ಮ ಮನೆ ನಮ್ಮ ಮನೆ ಸಿಕ್ಕಾಪಟ್ಟೆ ದೊಡ್ಡದು, ಬಟ್ ಕಿಚನ್ ತೇಟ್ ಐತೆ. ಅದಕ್ಕೆ ಸರಿ, ಈಗ ಇದು ಆರಿದೆ, ಇದು ಹಾಕೋಬಿಡೋಣ. ಇದು ಹಾಕ್ಕೊಂಡು ಬೆಲ್ಲ ಹಾಕ್ಕೋಬೋದು, ನಿಮ್ಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ. ನಮಗೆ ನಿಮಗೆ ಬೇಡ ಅಂತ ಬೆಲ್ಲ, ಅದಕ್ಕೆ ನಾನು ಬೆಲ್ಲ ಹಾಕ್ಕೊತಾ ಇಲ್ಲ, ಸಾಲ್ಟ್ ಹಾಕ್ಕೋತಾ ಇದ್ದೀನಿ.
ಉಪ್ಪು, ಹುಣಸೆಹಣ್ಣು.
ಸಾಲ್ಟ್ ಹಾಕೋ. ಕಲ್ಲುಪ್ಪಿದ್ರೆ ಕಲ್ಲುಪ್ಪು ಹಾಕ್ಕೊಳ್ಳಿ. ನಾನು ಪುಡಿ ಉಪ್ಪು ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಹುಣಸೆಹಣ್ಣು ಪ್ಲಸ್ ಹುಣಸೆಹಣ್ಣು ಉಪ್ಪು ಹಾಕ್ಕೊಂಡಿದ್ದೀನಿ. ಈಗ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಸ್ವಲ್ಪ ಹಾಕ್ಕೊಳ್ರಿ, ಯಾಕಂದರೆ ಹಾಂ
ಚಟ್ನಿ ಥರ ಬರಬೇಕದು, ತಿಕ್ ಪೇಸ್ಟ್, ಜಾಸ್ತಿ ನೀರು ಹಾಕ್ಬಾರ್ದು.
ಗೈಸ್ ರೆಡಿ ಆಯಿತು. ಈಗ ಜಾಸ್ತಿ ಗ್ರೈಂಡ್ ಆಯಿತು ಅನಿಸುತ್ತೆ ನನಗೆ.
ತಿಕ್ ಪೇಸ್ಟ್ ಥರನೇ ಆಗಿದೆ, ಚಟ್ನಿ ಥರ.
ಹ್ಞೂ ಇಲ್ಲ, ಇನ್ನು ಸ್ವಲ್ಪ ಸ್ವಲ್ಪ ಗ್ರೈಂಡ್ ಆಗಬೇಕಿತ್ತು, ನಾನು ಸ್ವಲ್ಪ ಜಾಸ್ತಿ ಗ್ರೈಂಡ್ ಮಾಡಿಬಿಟ್ಟೆ ಅನಿಸ್ತೈತೆ. ಗೈಸ್ ಈಗ ಒಗ್ಗರಣೆಗೆ ಹಾಕೋಣ. ನಾವು ಇಬ್ಬರೇ ಆಗಿರೋದ್ರಿಂದ ಒಂದೇ ಸಾಕು ನಮಗೆ ಮೆಣಸಿನ್ಕಾಯಿ. ಕರ್ಬೇವಿಲ್ಲ, ಯಾಕಂದರೆ ಇದು ಸಡನ್ ಪ್ಲ್ಯಾನ್ ಆಗಿರೋದ್ರಿಂದ ಕರ್ಬೇವಿಲ್ಲ. ಗೈಸ್ ಸ್ವಲ್ಪ ಹಿಂಗೆ ಹಾಕೊಂಡು ಜಾಸ್ತಿ ಆಗುತ್ತಾ
ಗೊತ್ತಿಲ್ಲ.
ಗೈಸ್? ನಾನು ಹಿಂಗು ಲೈಫಲ್ಲೇ ಫಸ್ಟ್ ಟೈಮ್ ಹಾಕ್ತಾ ಇರೋದು. ನಮ್ಮಮ್ಮ ಹಾಕ್ತಾಯಿದ್ರು, ಬಟ್ ನನಗೆ ಗೊತ್ತಿಲ್ಲ ಅಷ್ಟಾಗದು. ಕರ್ಸಿ ಇಟ್ಕೊಳೋದು, ಹಂಗಂಗೆ ಇಡೋದು ಆ ಹಿಂಗನ್ನ. ಅದಕ್ಕೆ ಇವಾಗ ಚಟ್ನಿ ಹಾಕ್ಬಿಡೋಣ. ಗೈಸ್ ಈಗ ಅನ್ನ ಹಾಕ್ಕೊತಾ ಇದ್ದೀರಿ. ನಿನಗೆ ಅದು ಎಷ್ಟು ಬೇಕಷ್ಟು ಹಾಕು
ಅಷ್ಟೇ.
ಅನ್ನಕ್ಕೆ. ಅದು ಪಚಡಿ.
ಚಟ್ನಿ ಗಾಯ್ಸ್ ಇದು.
ಹ್ಞೂ ಚಟ್ನಿನೇ ಅಂದ್ಕೊಳ್ಳಿ, ಪಚಡಿನ ಅಂದ್ಕೊಳ್ಳಿ, ಏನೋ ಒಂದು ಅಂದ್ಕೊಳ್ಳಿ. ಹ್ಞೂ
ಪಚಕ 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 ಅಂತ ತಿನ್ಬೇಕಿವಾಗ.
ಹೆಂಗಿದೆ ಫ್ರೆಂಡ್ಸಿ?
ಏನೋ ಸುಮಾರಾಗೈತೆ.
ಅವಳು ರೀಲ್ಸಲ್ಲಿ ಹೇಳ್ದಷ್ಟಿಲ್ವಾ?
ರೀಲ್ಸಲ್ಲಿ ಹೇಳ್ದಷ್ಟು ಏನಿದ್ದಿಲ್ಲ. ಮೇ ಬಿ ನಾವು ಕೊತ್ತಂಬರಿ ಜಾಸ್ತಿ ಹಾಕ್ಬೇಕಿತ್ತು, ನಾವು ಗೊತ್ತಿಲ್ಲ.
ಹ್ಞೂ
ಅವ್ರದ್ದು ಗ್ರೀನ್ ಕಲರಲ್ಲಿ ಬಂದಿತ್ತಲ್ಲ, ನಮ್ಮದು ಬ್ರೌನ್ ಕಲರ್ ಇದೆ.
ಹ್ಞೂ ಗೈಸ್ ನೀವು ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ಹೆಂಗಿದೆ ಅಂತೇಳಿ.
ಕೊತ್ತಂಬರಿ ಜಾಸ್ತಿ ಹಾಕ್ಬೇಕಿತ್ತ ಇಲ್ಲ?
ಯಾಕಂದರೆ ಒಬ್ಬೊಬ್ರಿಗೂ ಒಂದೊಂದು ಥರ ಇರ್ಬೋದು. ನಾನು ಇನ್ನೂ ಟೇಸ್ಟ್ ಮಾಡಿಲ್ಲ, ಇವಾಗ ನಾನು ಟೇಸ್ಟ್ ಮಾಡಿ.
ಅರೆ ತಿನ್ನಕ್ಕಾಗಲ್ಲ ಅಂತಿಲ್ಲ, ಚೆನ್ನಾಗೇ ಐತೆ.
ಹ್ಞೂ
ಆದರೆ ಆಯಮ್ಮ ಕೊಟ್ಟಿರೋ ರೇಂಜಿಗೆ ಹ್ಞೂ ಬಿಲ್ಡಪ್ ಅಷ್ಟು ಇಲ್ಲ ಇದರಲ್ಲಿ.
ಬಿಲ್ಡಪ್ ಅಷ್ಟು ಇಲ್ಲ ಅಂತ ಅಂದರೆ ತು ಅವ್ರು ಹೇಳಿದ್ದು ತುಂಬ ಟ್ರೆಂಡ್ ಆಗಿತ್ತು, ಅಷ್ಟು ಚೆನ್ನಾಗಿದೆ.
ಹಾಂ, ಫುಲ್ಲು ವೈರಲ್ ಆಗಿಬಿಟ್ಟಿತ್ತು. ನಾನು ಮಾಡಿದೆ ಅಂತ ಹೇಳಿದ್ರು, ಅದಕ್ಕೆ ನಾವು ಟ್ರೈ ಮಾಡಿದ್ರಿ. ಇದು ವೈರಲ್ ಅಲ್ಲ ಗೈಸ್.
ನೋಡೋಣ, ಇದು ನಾವು ನೋಡ್ತೀನಿ.
ಹ್ಞೂ ನೋಡು,
ರೈಸ್ ಚೆನ್ನಾಗಿ ಮಾಡಿಕೊಂಡು ತಿನ್ನೋಣ. ಚೆನ್ನಾಗೇ ಐತಲ್ಲೋ?
ಅದನ್ನೇ ಹೇಳ್ತಾ ಇರೋದೇ, ತಿನ್ಬೋದು, ತಿನ್ನಕ್ಕಾಗಲ್ಲ ಅಂತಲ್ಲ.
ಹ್ಞೂ ಚೆನ್ನಾಗೇ ಐತೆ, ಬಟ್ ಆ ಯಮ್ಮ ಬಿಲ್ಡಪ್ ಕೊಟ್ಟಷ್ಟಿಲ್ಲ.
ಹ್ಞೂ ಆ ಅಮ್ಮ ಬಿಲ್ಡಪ್ ಕೊಟ್ಟಿದ್ದು ನೋಡ್ರೆ ಬಿರಿಯಾನಿಗಿಂತ ಸೂಪರ್ ಆಗಿರುತ್ತೆ ಅನ್ನೋ ಲೆವೆಲ್ ಕೊಟ್ಟಿದ್ದು.
ಬಟ್ ಹ್ಞೂ ಇಲ್ಲ, ನನಗೆ ಅನ್ಸೋ ಪ್ರಕಾರ ಗೈಸ್, ಸ್ವಲ್ಪ ಜನಗೆ ಹುಳಿ ಹುಳಿ ಖಾರ ಖಾರ ಆ ಥರ ಇಷ್ಟ ಆಗುತ್ತಲ್ಲ, ಅಂಥವ್ರಿಗೆ ಇದು ಇಷ್ಟ ಆಗ್ಬೋದು. ನಮಗೂ ಚೆನ್ನಾಗಿದೆ ಅಂತಾನೆ ಅನಿಸ್ತೈತೆ. ನಾವು ಬೆಲ್ಲನೂ ಹಾಕಿಲ್ಲ, ಮೇ ಬಿ ಅದರಿಂದ ಚೇಂಜಸ್ ಆಗಿದ್ರು ಆಗಿರ್ಬೋದು. ಬಟ್ ಟೇಸ್ಟ್ ಎಲ್ಲ ಚೆನ್ನಾಗೈತೆ. ನೀವು ಒಂದ್ಸರಿ ಬೇಕಾದ್ರೆ ಟ್ರೈ ಮಾಡಿ ಖಾರ ಖಾರವಾಗಿ. ಗೈಸ್, ಲಾಸ್ಟ್ ಲಾಸ್ಟಲ್ಲಿ ಏನು ಅನ್ಸಿದೆ ಅಂದರೆ ತುಂಬಾನೇ ಚೆನ್ನಾಗಿದೆ ಅನಿಸ್ತೈತೆ ನನಗೆ, ಏನು ಗೊತ್ತಿಲ್ಲ.
ಹುಳಿ ಹುಳಿ ಬರ್ತೈತೆ.
ಹ್ಮ್ ಫಸ್ಟಲ್ಲಿ ಏನು ಅನ್ಸಿಲ್ಲ, ಅಯ್ಯೋ ಏನಿದು ಹಿಂಗೈತೆ ಅನ್ನಿಸ್ತು. ಬಟ್ ಹೋಗ್ತಾ ಹೋಗ್ತಾ ತುಂಬಾನೇ ಚೆನ್ನಾಗಿದೆ. ಅವ್ನು ನೋಡಿ ಎರಡನೇ ಸರಿ ಹಾಕ್ಸ್ ಹಾಕೊಂಡು ತಿಂತವನೆ.
ಏನಂದ್ರೆ ಜಾಸ್ತಿ ಹಾಕೊಬೇಕು ಗೊಜ್ಜು, ಹುಳಿ ಹುಳಿ ಆಗೈತೆ.
ಹ್ಮ್ ಗೊಜ್ಜು ಜಾಸ್ತಿ ಹಾಕೋಬೇಕು ಅನ್ಸುತ್ತೆ ಗೈಸ್. ನಾವು ಸ್ವಲ್ಪ ಸ್ವಲ್ಪ ಹಾಕೊಂಡು ಟೇಸ್ಟ್ ಮಾಡಿದ್ರೆ ಅದಕ್ಕೆ ಹಂಗ ಅನಿಸ್ತು. ಬಟ್ ಚೆನ್ನಾಗಿದೆ ಆಕ್ಚುಲಿ. ಹ್ಮ್ ಗೊಜ್ಜು ಜಾಸ್ತಿ ಹಾಕೊಂಡು ಹುಳಿ ಹುಳಿಯಾಗಿ ಚೆನ್ನಾಗಿದೆ. ಯಾರಾದ್ರೂ ಹುಳಿ ಖಾರ
ಉಪ್ಪು ಹುಳಿ ಖಾರ
ಹ್ಮ್
ಲೈಕ್ ಮಾಡೋರಿಗೆ ಇಷ್ಟ ಆಗುತ್ತೆ. ಹುಳಿ ತಿಂದಿರೋಳು
ಚೆನ್ನಾಗಿದೆ. ನೀವು ಅಂದ್ರೆ ಬಿಸಿ ಬಿಸಿ ಅನ್ನದಲ್ಲಿ ತಿನ್ಬೇಕು, ತಣ್ಣಗಿರೋ ಅನ್ನದಲ್ಲೆಲ್ಲ. ಬಿಸಿ ಬಿಸಿ ಅನ್ನದಲ್ಲಿ ಒಂದ್ಸರಿ ಟ್ರೈ ಮಾಡಿ ಗೈಸ್. ನೀವು ಹುಳಿ ಖಾರ ಇಷ್ಟಪಡೋರು ಟ್ರೈ ಮಾಡಿ, ಆಯ್ತಾ? ಓಕೆ.